ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಭಾಳಷ್ಟು ಜನ ಲೈಬ್ರರಿಗಳಲ್ಲಿ ಓದ್ತೀರಿ, ಇನ್ನು ಕೆಲವರು ಮನೆಯಲ್ಲಿ ಓದ್ತೀರಿ. ಆದರೆ ಮನೆಯಲ್ಲಿ ಓದೋರಿಗೆ ಮತ್ತು ಲೈಬ್ರರಿಲಿ ಓದೋರಿಗೆ ನಾನು ಒಂದಿಷ್ಟು ಸಣ್ಣ ಪುಟ್ಟ ಸಲಹೆಗಳು ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಸಲಹೆಗಳು ನಿಮಗೆ ತುಂಬ ಯೂಸ್ಫುಲ್ ಆಗಲಿದೆ. ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೆಯೊಳಗೆ ಓದ್ತಿದ್ರೆ ನಿಮಗೋಸ್ಕರ ಒಂದು ಆಲ್ರೆಡಿ ವಿಡಿಯೋ ಮಾಡೀನಿ. ಆ ವಿಡಿಯೋದ ಆ ವಿಡಿಯೋದ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿನಿ ಮತ್ತು ಪಿನ್ ಕಮೆಂಟಲ್ಲಿ ಕೊಟ್ಟಿನಿ, ಅದನ್ನು ನೋಡ್ಬೋದು. ಮನೆಯೊಳಗಡೆ ಯಾವ ಥರ ಓದಬೇಕು ಅದಕ್ಕೆ ಸಲಹೆಗಳು ಕೊಟ್ಟಿನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಲೈಬ್ರರಿಲಿ ಓದೋರಿಗೆ ಒಂದಿಷ್ಟು ಸಲಹೆಗಳು ಕೊಡ್ತೀನಿ. ಫಸ್ಟ್ ಸಲಹೆ ಏನಪ್ಪ ಅಂದರೆ, ಒಟ್ಟ ಫ್ರೆಂಡ್ಸ್ ಮಾಡ್ಕೊಳ ಮಾಡ್ಕೊಳ್ಳೋಂಗಿಲ್ಲ ಲೈಬ್ರರಿಲಿ. ಇತ್ತೀಚೆಗೆ ಖಾಸಗಿ ಲೈಬ್ರರಿಗಳು ಹೆಚ್ಚಾಗಿದೆ. ಹಾಂ, ಐದುನೂರು, ಸಾವಿರ, ಎಂಟುನೂರು ಹಿಂಗೆ ಫೀಸ್ ಇದೆ. ನೀವು ಭಾಳಷ್ಟು ಜನ ಅಲ್ಲೇ ಓದ್ತೀರಾ, ವೆರಿ ಗುಡ್. ಯಾಕಂದರೆ ಲೈಬ್ರರಿಲಿ ನಿಮಗೊಂದು ವಾತಾವರಣ ಸಿಗ್ತೈತಿ, ಸುತ್ತಮುತ್ತನವರೆಲ್ಲ ಓದ್ತಿರ್ತಾರೆ. ಹೀಗಾಗಿ ಅವ್ರ ಜೊತೆ ಓದೋಕೆ ನಿಮಗೂ ಒಂದು ಹುಮ್ಮಸ್ಸು ಮನಸ್ಸು ಬರ್ತೈತಿ, ವೆರಿ ಗುಡ್. ಆದರೆ ಒಂದು ಏನಪ್ಪ ಅಂದರೆ, ಅಲ್ಲಿ ನಿಮಗೆ ಏನಾದರೂ ಸಲಹೆಗಳು ಬೇಕಾದ್ರೆ ಒಬ್ರಿಗೊಬ್ರು ಕೇಳ್ಕೊಬೋದು ಅಷ್ಟೇ. ಆದರೆ ಒಟ್ಟು ಫ್ರೆಂಡ್ಶಿಪ್ ಮಾಡೋಂಗಿಲ್ಲ. ದೋಸ್ತಿ ಭಾಳ ಡೇಂಜರಸ್. ಯಾಕೆ ಕೇಳ್ರಿ, ಹಾಂ, ಅವ್ರಮ್ಮ ಚಾ ಕುಡಿಯಕ್ಕೆ ಕರ್ಕೊಂಡು ಹೋಗ್ತಾರೆ, ನೀವಮ್ಮ ಕರ್ಕೊಂಡು ಹೋಗ್ತೀರಿ, ಅವರು ಬಾರೋ ದೋಸ್ತ ಯಾವುದೋ ದರ್ಶನದೊಂದು ಹೊಸ ಫಿಲ್ಮ್ ಬಂದೈತೆ ಬಾ ಹೋಗನ್ ಬಾ, ಅಲ್ಲಿ ಒಂದು ಕಲ್ಯಾಣ ಮಂಟಪದ ಮದುವೆ ನೋಡೋದು ಫ್ರೀಯಾಗಿ ಊಟ ಮಾಡಿ ಬರಂಬ, ಬರೀ ಇಂಥವೇ ಆಗ್ತವೆ. ಅರ್ಥ ಆಯ್ತಲ್ಲ? ಸೊ ಒಟ್ಟು ಫ್ರೆಂಡ್ಶಿಪ್ ಮಾಡೋಂಗಿಲ್ಲ. ಒಬ್ರಿಗೊಬ್ರು ಏನಾದರೂ ಬೇಕಾದ್ರೆ ಸಲಹೆಗಳು ಪಡ್ಕೋಬೋದು. ಸಬ್ಜೆಕ್ಟ್ ಸಂಬಂಧಪಟ್ಟಾಗ ಮಾತಾಡ್ರಿ, ಮಾತಾಡೋದು ಬೇರೆ, ಒಬ್ರು ಕೂಡ ಒಬ್ರು ಕೂಡ ಫ್ರೆಂಡ್ಶಿಪ್ ಮಾಡೋದು ಬೇರೆ. ಸೊ ಅರ್ಥ ಆಗಿದೆ ಅನ್ಕೋತೀನಿ ಒಂದೇದು. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ವರ್ಷಾನುಗಟ್ಲೆ ಒಂದೇ ಲೈಬ್ರರಿಗೆ ಇರಬೇಡ್ರಿ, ಅದು ಉದಾಸೀನ ಬಂದ್ಬಿಡ್ತೈತೆ. ಈಗ ನೋಡ್ರಿ, ಆಫೀಸರ್ಗಳಿಗೆ ಏನು ಏನು ಮಾಡ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ ಬೇರೆ ಕಡೆ ನೋಡ್ರಿ, ಐದು ತಿಂಗಳಿಗೆ ವರ್ಷಗೆಲ್ಲ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗೆಯೇ ನೀವು ಕೂಡ ಏನು ಮಾಡಬೇಕು, ಒಂದೇ ಲೈಬ್ರರಿ ಓದಬಾರ್ದು, ಸ್ವಲ್ಪ ಆವಾಗ ಲೈಬ್ರರಿಗಳು ಚೇಂಜ್ ಮಾಡಬೇಕು, ವಾತಾವರಣ ಚೇಂಜ್ ಆಗ್ತಾ ಇರಬೇಕು. ಎರಡನೇ ಪಾಯಿಂಟ್. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ನಿಮ್ಮ ಪಕ್ಕದಲ್ಲಿ ಏನು ಮಾಡ್ತಿರ್ತಾರೆ, ಯಾರೋ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಿರ್ತಾರೆ, ನೀವು ಕನ್ನಡ ಮಾಧ್ಯಮದಲ್ಲಿ ಓದ್ತಿರ್ತೀರಿ. ನಿಮಗೊಂದು ಕೀಳರಿಮೆ ಬಂದ್ಬಿಡ್ತದೆ, ಅವರೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಕತ್ತಾರ. ಇದು ಬಹುಶಃ ಧಾರವಾಡ ಬೆಂಗಳೂರಲ್ಲಿ ಭಾಳ ಆಯ್ತದ. ಹಾಂ, ಲೈಬ್ರರಿಗಳಲ್ಲಿ ನೋಡ್ರಿ, ಇಂಗ್ಲೀಷ್ಗಿಂತಲೂ ಕನ್ನಡ ಭಾಷೆ ಹಳೆಯ ಭಾಷೆ. ಇಂಗ್ಲೀಷ್ಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿಲ್ಲ, ಕನ್ನಡಕ್ಕೆ ಸಿಕ್ಕಿದೆ. ಅರ್ಥ ಮಾಡ್ಕೊಳ್ಳಿ, ಮಾತೃಭಾಷೆ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಅವ್ರದ್ದು ಅವ್ರದ್ದು ಇಂಗ್ಲೀಷ್ ಓದ್ತಾರ ಓದಲಿ, ನಾನು ಕನ್ನಡ ನನಗೆ ಹೆಮ್ಮೆ. ಕನ್ನಡ ಭಾಷೆ ಬಗ್ಗೆ ಯಾವಾಗಲೂ ಹೆಮ್ಮೆ ಇರಲಿ, ಮಾತೃಭಾಷೆ ಬಗ್ಗೆ ಯಾವಾಗಲೂ ಹೆಮ್ಮೆ ಇರಲಿ. ಅಪ್ಪಟವಾದಂಥ ಅದು ಭಾಷೆ, ಅದಕ್ಕೆ ಯಾವುದೇ ಇನ್ನೂ ಹೆಮ್ಮೆ ಪಡ್ರಿ. ಇಂಗ್ಲೀಷ್ನವ್ರು ಓದಿ ಇನ್ನೂ ಕೀಳರಿಮೆ ಪಡ್ಕೋರಿ, ನೋಡಿ ಇಂಗ್ಲೀಷ್ನಾಗ ಓದ್ತಾನಂತ ಹೇಳ್ರಿ. ಅರ್ಥ ಆಯ್ತಲ್ಲ? ಸೊ ಹೀಗಾಗಿ ನಿಮಗೆ ಹೆಮ್ಮೆ ಇರಬೇಕು. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಅವ್ರ ಪಕ್ಕದವ್ರು ದಪ್ಪ ದಪ್ಪ ಪುಸ್ತಕ ಓದ್ತಾ ಇದ್ದಾರೆ, ದೊಡ್ಡ ದೊಡ್ಡ ಪುಸ್ತಕ ಓದ್ತಾ ಇದ್ದಾರೆ. ನಾನು ಇಲ್ಲಿ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಪುಸ್ತಕ ಓದ್ರೆ ಮರ್ಯಾದೆ ಹೋಗುತ್ತೆ ಅನ್ನೋದು ಭಾಳ ಜನ ವಿಚಾರ ಮಾಡ್ತಾರೆ. ತೆಗಿಯೋಕ್ಕೆ ತೆಗಿಯೋಕ್ಕೆ ಹೋಗಲ್ಲ ಭಾಳ ಜನ. ಒಟ್ಟ ಬೇಡ ಅಂತ ಜೀವನನೇ ಬೇಡ. ನಾ ಹೇಳಿ ನೋಡ್ರಿ, ನಿಮ್ಗೆ ಅವಶ್ಯಕತೆ ಇದೆ. ಯಾಕಂದರೆ ಆರನೇ ಕ್ಲಾಸು, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಪುಸ್ತಕದಲ್ಲಿ ಭಾಳಷ್ಟು ಮಾಹಿತಿ ಇದೆ. ನಿಮಗೆ ಗೊತ್ತಿರಲಿ, ಸುಮಾರು ಮೂವತ್ತು ಪರ್ಸೆಂಟೇಜ್ ಕ್ವಶನ್ಗಳು ಹೈಸ್ಕೂಲ್ ಬುಕ್ಕಿಂದ ಬರ್ತವೆ. ಆರರಿಂದ ಆ ಹನ್ನೆರಡನೇ ಕ್ಲಾಸ್ ಪುಸ್ತಕದಲ್ಲೇ ಬರ್ತವೆ. ಸ್ಟೇಟ್ ಸಿಲೆಬಸ್, ಸರ್ಕಾರಿ ಪರೀಕ್ಷೆ, ಸರ್ಕಾರಿ ಪುಸ್ತಕಗಳು ನಿಮ್ಗೆ ಗೊತ್ತಿರಲಿ.
ಬಿಟ್ಟು ಬಿಟ್ಟ ಲೈನ್ ಟು ಲೈನ್ ಓದ್ಬೇಕು. ಅದರಲ್ಲಿ ಹತ್ತಿಪ್ಪತ್ತು ಸಲ ರಿವಿಷನ್ ಆಗಬೇಕು. ಹೀಗಾಗಿ ಸರ್ಕಾರಿ ಪುಸ್ತಕಗಳು ಇಷ್ಟು ಇಂಪಾರ್ಟೆಂಟ್ ಇರಬೇಕಾದ್ರೆ ನೀವು ಅದನ್ನು ತೆಗಿಯೋಕ್ಕೆ ಮುಜುಗರ ಯಾಕೆ? ಅವ್ರದ್ದು ಅವ್ರದ್ದು ನಮ್ಮದು ನಮಗೆ ಇನ್ನೊಬ್ರದ್ದು ನೋಡಿ ಜೀವನ ಮಾಡೋಂಗಿಲ್ಲ, ಸ್ವಚ್ಛ ಹೇಳ್ಬಿಟ್ಟೇನಿ. ಕ್ಲಿಯರ್ ಇದೆ? ಸೊ ಹಿಂಗೆ ರಸ್ತೆ ಮೇಲೆ ಹೋಗ್ಬೇಕಾದ್ರೂ ದೊಡ್ಡ ದೊಡ್ಡ ಪುಸ್ತಕ ಹಿಡ್ಕೊಂಡು ಹೋಗೋದು, ಸಣ್ಣ ಪುಟ್ಟ ಹಿಡ್ಕೊಂಡು ಹೋದ್ರೆ ಯಾರಾದ್ರ ಏನು ಮರ್ಯಾದೆ ಹೋಗ್ತಾನೆ. ಓದ್ರಿ, ದೊಡ್ಡನು ಓದಬೇಕು, ಸಣ್ಣನೂ ಓದಬೇಕು, ಎಲ್ಲನೂ ಬೇಕು. ಆದರೆ ಯಾವುದೇ ಕಾರಣಕ್ಕೂ ಇನ್ನೊಬ್ರು ಕೂಡ ಹೋಲಿಕೆ ಇಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಲೈಬ್ರರಿ ಭಾಳ ಜನ ಏನು ಮಾಡ್ತಾರೆ, ಗರ್ಲ್ ಫ್ರೆಂಡ್ ಮಾಡ್ಕೊಳ್ಳೋದು, ಬಾಯ್ ಫ್ರೆಂಡ್ ಮಾಡ್ಕೊಳ್ಳೋದು, ಅಥವಾ ಗರ್ಲ್ ಫ್ರೆಂಡ್ ಇದ್ರೆ ಆಲ್ರೆಡಿ ಬಾಯ್ ಫ್ರೆಂಡ್ ಇದ್ರೆ ತಂದು ಅಲ್ಲೇ ಅಡ್ಮಿಷನ್ ಮಾಡಿಸೋದು. ದಯವಿಟ್ಟು ಅದನ್ನು ಮಾಡೋಕೆ ಹೋಗ್ಬೇಡಿ. ಅದು ನಿಮ್ಮ ವೈಯಕ್ತಿಕ ಇರಲಿ, ಮಾಡ್ಕೊರಿ. ನೀವು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆದ್ರೆ ಹೊರಗಡೆ ಇರಲಿ, ರೈಟ್? ಅವ್ರು ಬೇರೆ ಲೈಬ್ರರಿ ಇರೋದು, ನೀವು ನೀವು ಬೇರೆ ಲೈಬ್ರರಿ ಇರೋದು ತುಂಬ ಒಳ್ಳೆಯದು. ಇಬ್ಬರು ಒಂದೇ ಲೈಬ್ರರಿ ಏನಾಗುತ್ತೆ, ಭಾಳ ಸಮಸ್ಯೆಗಳಾಗ್ತವೆ. ಸೊ ನಾ ನಾ ಹೇಳೋದು ಅರ್ಥ ಆಗ್ತದೆ ಅಂತ ಭಾವಿಸ್ತೇನೆ. ಕ್ಲಿಯರ್ ಇದೆಯಾ? ಸೊ ಹೀಗಾಗಿ ಲೈಬ್ರರಿ ಒಳಗಡೆ ಏನೂ ಇಲ್ಲ, ಅದೊಂದು ಪವಿತ್ರವಾದ ದೇವಸ್ಥಾನ ಇದ್ದಾಗೆ, ಪವಿತ್ರವಾದ ಚರ್ಚ್ ಇದ್ದ ಹಾಗೆ, ಪವಿತ್ರವಾದ ಮಸೀದಿ ಇದ್ದ ಹಾಗೆ, ಆ ಒಂದು ದೇವ ಆ ಎಲ್ಲ ಆ ಒಂದು ನಾನು ಆ ಧಾರ್ಮಿಕ ಸಂಸ್ಥೆಗಳಿಗೆ ಹೋಲಿಸ್ತಾ ಇದ್ದೀನಿ. ಎಷ್ಟು ಪವಿತ್ರ ಇರಬೇಡ ಲೈಬ್ರರಿ. ಹೀಗಾಗಿ ಅಲ್ಲಿ ಸ್ವಲ್ಪ ಸ್ವಚ್ಛ ಕ್ಲೀನ್. ಭಾಳ ಜನ ಏನು ಮಾಡ್ತೀರಿ, ವೈಫೈ ಇರ್ತಂತೇಳಿ ಅಲ್ಲೇ ಕುಂತು ಸಿನಿಮಾ ನೋಡೋದು, ಅಲ್ಲೇ ಕುಂತು ಮತ್ತೆ ಏನೇನೋ ನೋಡ್ತೀರಿ, ನೋಡಬಾರ್ದೆಲ್ಲ ನೋಡ್ತೀರಿ ಇಯರ್ಫೋನ್ ಹಾಕ್ಕೊಂಡು. ಇವೆಲ್ಲ ಮಾಡಿದ್ರೆ ಏನಾಗುತ್ತೆ, ಅದು ಆ ಜಾಗಕ್ಕೊಂದು ರೆಸ್ಪೆಕ್ಟ್ ಉಳಿಯಲ್ಲ. ಅರ್ಥ ಆಯ್ತಾ? ಅಲ್ಲೇ ಊಟ ಮಾಡೋದು, ಅಲ್ಲೇ ಮಲಗೋದು. ಮಧ್ಯಾಹ್ನ ರಾತ್ರಿ ಹೊತ್ತು ಮಲ್ಕೋರು ಏನೂ ಸಮಸ್ಯೆ ಇಲ್ಲ, ಮಧ್ಯಾಹ್ನ ಎಲ್ಲ ಹಂಗೆ ಮಲಗಬಾರ್ದು. ಆ ಜಾಗವ ಪವಿತ್ರವಾಗಿರಲಿ, ಅದು ನಿಮಗೆ ದ ಒಂದು ಅದು ದೇವಸ್ಥಾನದ ಒಂದು ಫೀಲಿಂಗ್ ಬರಬೇಕಲ್ಲಿ. ಇದು ಭಾಳ ಇಂಪಾರ್ಟೆಂಟ್. ಆಮೇಲೆ ನೀವು ಬೆಳಗ್ಗೆನೇ ರೆಡಿ ಮಾಡ್ಕೊಂಡು ಹೋಗ್ರಿ, ಏನೇನು ಇವತ್ತು ಓದ್ಕೊಂಬರ್ಬೇಕು. ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಬೇಕಿಲ್ಲ, ರಾತ್ರಿ ಮಲಗಾಗೆ ಪ್ಲ್ಯಾನ್ ಮಾಡ್ಬೇಕು. ನಾಳೆ ಲೈಬ್ರರಿಯಲ್ಲಿ ಇಷ್ಟು ಗಂಟೆ ಇಷ್ಟು ಮುಗಿಸ್ಕೊಂಡು ಬರ್ತೇನೆ. ಟಾಸ್ಕ್ ಹಾಕೊಳ್ಳಿ, ಟಾಸ್ಕ್ ಕ್ಲಿಯರ್ ಇದೆ, ಇಷ್ಟು ಮುಗಿಬೇಕು. ನಾನು ಒಂದು ಗಂಟೆಯಲ್ಲಿ ಇಷ್ಟು ಮುಗಿಸ್ತೀನಿ ಹಂಗಲ್ಲ, ಒಂದು ಗಂಟೆ ಟೈಮ್ ಟೇಬಲ್ ಹಂಗಲ್ಲ, ವರ್ಕೌಟ್ ಆಗಲ್ಲ. ನಾಳೆ ಸಂವಿಧಾನ ಪುಸ್ತಕದಲ್ಲಿ ಫಾರ್ ಎಕ್ಸಾಂಪಲ್ ಈಗ ಈ ಪುಸ್ತಕ ನೋಡಿ, ನಾನು ನಿಮಗೆ ಇನ್ನೊಂದು ಇಲ್ಲೊಂದು ವಿಷಯ ಹೇಳೋದನ್ನ ಮರ್ತುಬಿಟ್ಟೆ ನಿಮಗೆ. ಲಕ್ಷ್ಮೀಕಾಂತ್ ಪುಸ್ತಕ ಕೇಳಿದ್ದೀರಾ? ಭಾರತದ ಸಂವಿಧಾನ ಮತ್ತು ರಾಜಕೀಯಕ್ಕೆ ಇಡೀ ಇಂಡಿಯಾ ತುಂಬ famous. I A S, K S, K SET, T E T, C E T, F D A, S D A, P D O, P S I, ನೀವು ಯಾವುದೇ ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡ್ತಿದ್ರೆ ಕನ್ನಡದಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಅಷ್ಟು ಮಾಹಿತಿ ಇಲ್ಲ ಪುಸ್ತಕಗಳಲ್ಲಿ. ಆದರೆ ಇಂಗ್ಲೀಷಲ್ಲಿ ಒಂದು ಪುಸ್ತಕ ಇದೆ, ಎಂ ಲಕ್ಷ್ಮೀಕಾಂತ್ ಅಂತೇಳಿ, ಭಾರಿ ಫೇಮಸ್, ನೀವು ನೋಡಿರ್ತೀರ ಕೆಲವರು. ಆ ಪುಸ್ತಕದಿಂದ ಒಂದು ಕ್ವಶನ್ ಮಿಸ್ ಆಗಲ್ಲ. ಆದರೆ ಈಗ ಅದನ್ನು ಕನ್ನಡದಲ್ಲಿ ಮಾಡಿದ್ದಾರೆ. ಸಿ, ಭಾರತೀಯ ರಾಜ್ಯ ವ್ಯವಸ್ಥೆ ಉಲ್ಟಾ ಬರ್ತದೆ ಕ್ಯಾಮ್ರಾದಲ್ಲಿ. ಇದು ಕನ್ನಡ ಭಾಷೆನೇ ಇದೆ, ಕನ್ನಡ ಭಾಷೆ ಇದೆ, ಕ್ಯಾಮ್ರಾದಲ್ಲಿ ನಿಮ್ಗೆ ಉಲ್ಟಾ ಕಾಣುತ್ತದೆ. ಹಾಂ, ಲಕ್ಷ್ಮೀಕಾಂತ್, ಎಂ ಲಕ್ಷ್ಮೀಕಾಂತ್ ಕನ್ನಡ ಪುಸ್ತಕದಲ್ಲಿ ಇದೆ, ಇದನ್ನು ತಗೊಳ್ಳಿ. ಭಾರತದ ಸಂವಿಧಾನಕ್ಕೆ ಅನಾಹುತ ಪುಸ್ತಕ, ಇದರೊಂದು ಒಂದು ಕ್ವಶನ್ ಮಿಸ್ ಆಗಲ್ಲ. ನೀವು ಎಷ್ಟೋ ಜನ ಕೆ ಎಸ್ ಬರ್ದವರೆಲ್ಲ ಕೆ ನೋಡಿರ್ತೀರಿ, ಎಫ್ ಡಿ ಎ ಬರ್ದವರೆಲ್ಲ ನೋಡಿರ್ತೀರಿ. ಸರ್ ನಾವು ಎಲ್ಲ ಸಂವಿಧಾನ ಎಲ್ಲ ಪುಸ್ತಕಗಳು ಓದಿವಿ, ಕ್ವಶನ್ ಎಲ್ಲಿಂದ ಬಂದವೆ? ಎಮ್ ಎ ಲಕ್ಷ್ಮೀಕಾಂತಿಂದ ಬರ್ತಾವು.
ಇಂಗ್ಲೀಷ್ ಪುಸ್ತಕ ಅದು. ಆದರೆ ಈಗ ಅದು ಕನ್ನಡದಲ್ಲಿ ಬಂದಿದೆ. ಸೊ ಅದನ್ನು ತಾವು ತಾವು ತೊಗೋಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆನ್ಲೈನ್ ಮುಖಾಂತರ ತರಿಸ್ಕೊರಿ. ಎಂಟುನೂರ ಮೂವತ್ತೇನಿದೆ, ನಿಮಗೆ ಆರುನೂರ ಎಂಬತ್ತರಲ್ಲಿ ಸಿಗ್ತದೆ. ಆನ್ಲೈನಲ್ಲಿ ತುಂಬ ಕಡಿಮೆ ರೇಟ್ ಸಿಗುತ್ತೆ, ಆಫರ್ಲಿದೆ, ನೀವು ತೊಗೊಂಬಿಡಿ ಆನ್ಲೈನಲ್ಲಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ತೊಗೊಂಡು ತರಿಸ್ಕೊಂಡು ಫಸ್ಟ್ ಓದ್ರಿ. ಭಾರಿ ಅನಾಹುತ ಪುಸ್ತಕ ಇದೆ, ನಾನು ಓದ್ತಾ ಇದ್ದೀನಿ, ಭಾಳ ಬೆಂಕಿ ಇದೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಿ ಏನು ಮಾಡ್ತೀರಿ? ಬೆಳಗ್ಗೆ ಬೆಳಗ್ಗೆನೇ ನಿರ್ಧಾರ ಹೇಳೀನಿ, ಲೈಬ್ರರಿಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಅಥವಾ ರಾತ್ರಿ ಮಲಗಾಗೆ ನಿರ್ಧಾರ ಮಾಡಬೇಕು. ಸೊ ಇವತ್ತು ಎಷ್ಟಾದ್ರೂ ಆಗಲಿ, ಆರು ಗಂಟೆ ಹಿಡೀತು, ಏಳು ಗಂಟೆ ಹಿಡಿಯುತ್ತೋ ಗೊತ್ತಿಲ್ಲ, ಒಟ್ಟು ಇಷ್ಟು ನಾವು ಮೊದಲೇ ಅಡ್ವಾನ್ಸ್ ಇಷ್ಟು ಮುಗಿಸ್ಕೊಂಬರ್ಬೇಕು. ಲಕ್ಷ್ಮೀಕಾಂತ್ ಪುಸ್ತಕದಿಂದ ಆರು ಚಾಪ್ಟರ್ ಮುಗಿಬೇಕು. ಅದು ಐದು ಗಂಟೆದಲ್ಲಿ ಮುಗಿಸ್ತಿರೋ ಗೊತ್ತಿಲ್ಲ, ಎಂಟು ಗಂಟೆ ಮುಗಿಸ್ತಿರೋ ಗೊತ್ತಿಲ್ಲ, ಅವತ್ತು ಐದು ಚಾಪ್ಟರ್ ಮುಗಿಸ್ಕೊಂಡೇ ಬರಬೇಕು. ಭಾಳ ಜನ ಸುಮ್ಮನೆ ಓದ್ತಿರ್ತೀರ ಓದ್ತಿರ್ತಾರೆ, ಹಂಗೆ ಆಗಲ್ಲ. ಕ್ವಶನ್ ಪೇಪರ್ ಸಾಲ್ವ್ ಮಾಡಿ. ನೀವು ಯಾರಾದರೂ ಟಾಪರ್ಸ್ ನೋಡಿ, I A S toppers, K A S toppers, F D A toppers, ಯಾರಿಗೆ ಕೇಳ್ರಿ, ನಿಮ್ಮ ಸಕ್ಸಸ್ಸಲ್ಲಿ ಏನು ಏನು ವಿಶೇಷವಾಗಿದೆ ಅಂದರೆ ಕ್ವಶನ್ ಪೇಪರ್ ಹೆಚ್ಚಿಗೆ ಸಾಲ್ವ್ ಮಾಡೋದು. ಹಳೆ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ, ಅವುಗಳನ್ನು ಹೆಚ್ಚಿಗೆ ಬಿಡಿಸೋದ್ರಿಂದ ನಿಮಗೆ ಒಂದು ಜ್ಞಾನದ ಒಂದು ಮಟ್ಟನೇ ಚೇಂಜ್ ಆಗ್ತದೆ, ಭಾಳಷ್ಟು ಬದಲಾವಣೆ ತೊಗೊಂಡು ಬರುತ್ತೆ. ಹೀಗಾಗಿ ಕ್ವಶನ್ ಪೇಪರ್ ಜೊತೆಗೆ ಓದಬೇಕು. ಲೈಬ್ರರಿಯಲ್ಲಿ ಅಕ್ಕಪಕ್ಕದಲ್ಲಿ ಕೇಳಬೇಕು, ನಿನ್ನ ಹತ್ರ ಯಾವ ಕ್ವಶನ್ ಪೇಪರ್ ಇದೆ ಕೊಡು, ಅದು ನೀ ತಗೋ, ಕ್ವಶನ್ ಪೇಪರ್ ಎಕ್ಸ್ಚೇಂಜ್ ಮಾಡಿಕೊಂಡು ಸಾಲ್ವ್ ಮಾಡ್ತಾ ಇರಬೇಕು. ಕ್ಲಿಯರ್ ಇದೆಯಾ? ಆಮೇಲೆ last but not least, last ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಒಂದೇ ಸಮಯಕ್ಕೆ ಎಟ್ ಅ ಟೈಮ್ ಎರಡು ಮೂರು ಎಕ್ಸಾಮ್ಗಳಿಗೆ ಪ್ರಿಪ್ರೇಷನ್ ಮಾಡಬೇಡಿ. ಆ ಕಾಲ ಹೋಯ್ತು. ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಸ್ಪರ್ಧೆ ಇರಲಿಲ್ಲ, ಕಾಂಪಿಟೇಷನ್ ಇರಲಿಲ್ಲ. ಒಬ್ಬೊಬ್ಬರು ಎರಡು ಎರಡು ಮೂರು ಮೂರು ಎಕ್ಸಾಮಿಗೆ ಒಮ್ಮೆ ಪ್ರಿಪ್ರೇಷನ್ ಹೊಡ್ಕೊಂಡ್ಬರ್ತಿದ್ರು. ಬಟ್ ಈಗ ಹಂಗಲ್ಲ, ಹೆವಿ ಕಾಂಪಿಟೇಷನ್ ಇದೆ, ನಿಮಗೆ ಗೊತ್ತಿದೆ. ಭಾಳಷ್ಟು ಸ್ಪರ್ಧೆ ಇರುವುದರಿಂದ ಒಂದೇ ಪರೀಕ್ಷೆ ನೆಲೆಯಿಲ್ಲ, ಇನ್ನು ಎರಡೆರಡು ಆಗ್ತದೆ. ಎರಡು ನೀವು ಎಕ್ಸಾಮ್ಗೆ ಒಮ್ಮೆ ಓದ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ನೀವು ಮಾಡ್ತೀರಿ ಮಾಡ್ಬೋದು, ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ ನಾನು. ನೀವು ಎರಡು ಪರೀಕ್ಷೆಗೆ ಒಮ್ಮೆ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ದಿನ ಅದಕ್ಕೊಂದು ಏಳೆಂಟು ಗಂಟೆ, ಇದಕ್ಕೊಂದು ಏಳೆಂಟು ಗಂಟೆ ಕೊಡಬೇಕು, ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡಬೇಕು, ಭಾಳ ಇದೆ. ಹಾಗಿದ್ರೆ ಅಷ್ಟು ಕೆಪಾಸಿಟಿ ಇದ್ರೆ ಮಾಡ್ಕೊರಿ, ನಾ ಏನು ಬೇಡ ಅನ್ನಲ್ಲ, that is very good. ಆದರೆ ನಾನು ಸಲಹೆ ಕೊಡೋದೇನಪ್ಪ ಅಂದರೆ ಒಂದನ್ನೇ ಸರಿಯಾಗಿ ಹೊಡೀರಿ. ಎರಡು ದೋಣಿ ಮೇಲೆ ಕಾಲಿಟ್ರೆ ತುಂಬ ಡೇಂಜರಸ್ಸು. ಒಂದೇ ದೋಣಿ ಮೇಲೆ ಸರಿಯಾಗಿ ಕಾಲಿಡಿರಿ, ಕರೆಕ್ಟಾಗಿ ಹೊಡೀರಿ, ಒಟ್ಟ ವೇಸ್ಟ್ ಮಾಡಬೇಡ್ರಿ. ಆಮೇಲೆ ಲಾಸ್ಟಿಗೆ ಇನ್ನೊಂದು ಹೇಳೋದು, ಇನ್ನೊಂದು ಮರ್ತ್ಬಿಟ್ಟೆ ನಾನು. ಲೈಬ್ರರಿಗೆ ಎಲ್ಲರೂ ಹೋಗ್ತಾರಂತ ನೀವು ಹೋಗೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಎಲ್ಲರೂ ಹೋಗ್ತಾರ, ನಾನು ಹೋಗ್ತಾನಲ್ಲ. ನಿಮಗೆ ಅದು ಇಷ್ಟ ಆಗ್ಬೇಕು ಲೈಬ್ರರಿ ವಾತಾವರಣ. ನನಗನ್ಸುತ್ತೆ ಇಷ್ಟ ಆಗುತ್ತೆ ಎಲ್ಲರಿಗೆ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಮನೆಯಲ್ಲೇ ಓದ್ರಿ, ಮನೆಯಲ್ಲೇ ಒಂದು ಜಾಗ ಮಾಡ್ಕೊಡ್ರಿ. ನಾ ಫಸ್ಟಿಗೆ ಹೇಳೀನಿ, ವಿಡಿಯೋ ಸ್ಟಾರ್ಟ್ ಆದಾಗ ಹೇಳೀನಿ, ನೀವು ಯಾರಾದರೂ ಮನೆಯಲ್ಲೇ ರೂಮಲ್ಲಿ ಓದ್ತಿದ್ರೆ ನಿಮ್ಗೊಂದು ನಾನು ವಿಡಿಯೋ ಮಾಡೀನಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಅದನ್ನು ವಿಡಿಯೋ ನೋಡ್ಕೊಳ್ಳಿ. ಇಲ್ಲ ಲೈಬ್ರರಿ ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಲೈಬ್ರರಿ, ಇಲ್ಲಾಂದ್ರೆ ಸುಮ್ಮನೆ ದುಡ್ಡು ವೇಸ್ಟ್. ಎಂಟುನೂರು, ಸಾವಿರ, ಐನೂರು ಕೊಟ್ಟು, ಕೆಲವು ಕಡೆ ಹದಿನೈದು ನೂರು ಇದೆ, ಅಷ್ಟೆಲ್ಲ ಫೀಸ್ ಕೊಟ್ಟು ನೀವು ಲೈಬ್ರರಿಗೆ ತಿಂಗಳದ ಬರೀ ಒಂದು ವಾರ ಹೋದೆ, ಎಂಟು ದಿನ ಹೋದೆ, ಹತ್ತು ದಿನ ಹೋದರೆ ವೇಸ್ಟ್. ಸೊ ತಿಂಗಳದಲ್ಲಿ ಕನಿಷ್ಠ ಇಪ್ಪತ್ತೈದು ಇಪ್ಪತ್ತಾರು ದಿನ ಹೋಗಲೇಬೇಕು ಲೈಬ್ರರಿಗೆ. ಹಂಗಿದ್ರೆ ನೀವು ಲೈಬ್ರರಿ ಮಾಡಿರ್ಬೇಕಿಲ್ಲ ಅಂದರೆ ಸುಮ್ಮನೆ ಲೈಬ್ರರಿ ಹೋಗಬೇಡ್ರಿ, ಇನ್ನೊಬ್ಬರು ನೋಡಿ ಜೀವನ ಮಾಡಬೇಡಿ. I hope ಇವೆಲ್ಲ ನಿಮ್ಮ ಸಲಹೆ, ಇವೆಲ್ಲ ಸಲಹೆಗಳು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ನಿಮ್ಮ ಸ್ನೇಹಿತರಿಗೂ ಕೂಡ, ಯಾರ್ಯಾರು ಲೈಬ್ರರಿಲಿ ಓದ್ತಾರೋ, ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಮ್ಮ, ತಂಗಿ ಅಥವಾ ನಿಮ್ಮ ಸ್ನೇಹಿತರು, ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಿ ಅಂತ ಭಾವಿಸ್ತೇನೆ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ. Thank you.